Rangitarangada captain of the ship ಇವರು. ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಫಸ್ಟಿಗೆ ಬಂದು ಸುದೀಪ್ಗೆ ಒಂದು ಸ್ಕ್ರಿಪ್ಟ್ ಬರೆದ್ಬಿಟ್ಟು, ಡ್ಯಾಡಿ ಇದನ್ನು ನೀವು ಡೈರೆಕ್ಟ್ ಮಾಡಿ. ನಾ ಸ್ಕ್ರಿಪ್ಟ್ ನೋಡಿದೆ. ಸ್ಕ್ರಿಪ್ಟ್ ನೋಡಿದ್ರೆ ತುಂಬ ಪವರ್ಫುಲ್ ಇದೆ. ಓ, ಇಲ್ಲಿ ಮೆಟೀರಿಯಲ್ ಇದೆ ಅನ್ನೋದು ಅರ್ಥ ಆಯಿತು. ಆಗ ನಾ ಹೇಳಿದೆ, ಇಲ್ಲ ಮಗ, ನೀನು ದೊಡ್ಡದಾಗಿ ಸುದೀಪ್ಗೆ ನೀನೇ ಡೈರೆಕ್ಟ್ ಮಾಡು, ಆದರೆ ಅದಕ್ಕೆ ತಯಾರಿ ಬೇಕು. ನೀನು ತಯಾರಿ ಮಾಡದೆ ಯಾವ ಫೀಲ್ಡಲ್ಲೂ ನಾವು ಇಳಿದ್ರೆ ನಾವು ಮೇಲೆ ಬೀಳೋಕ್ಕಾಗಲ್ಲ. You have to find your way. ಅಲ್ಲಿಂದ ಲೈಫ್ ಮೀಟ್ಸ್ ಲೈಫ್ ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾರೆ ಇನ್ಫೋಸಿಸ್ಗೆ. ಅದು ಕಾರ್ಪೊರೇಟ್ ವರ್ಲ್ಡಲ್ಲಿ ಬೆಸ್ಟ್ ಇದು ಬಂದ್ಬಿಡುತ್ತೆ ಡಾಕ್ಯುಮೆಂಟ್ರಿ ಆಲ್ ಓವರ್ ಇಂಡಿಯಾ. ಆಮೇಲೆ ಅಮೆರಿಕದಲ್ಲಿ ರಸಲ್ ಹಾರ್ವರ್ಡ್ ಅಂತ ಹಾಲಿವುಡ್ ಸ್ಟಾರ್ನ ಇಟ್ಕೊಂಡು, ಲ್ಯಾನ್ಸ್ ಕ್ಯಾಪ್ಲನ್ ಹಾಲಿವುಡ್ ಕ್ಯಾಮ್ರಾಮನ್ನ ಇಟ್ಕೊಂಡು ವರ್ಡ್ಸ್ ಅಂತ ಒಂದು ಇದು ಮಾಡ್ತಾರೆ. ಅದು 120 ಕಂಟ್ರೀಸಲ್ಲಿ ಇದಾಗುತ್ತೆ. ಅದಕ್ಕೆ ಅವಾರ್ಡ್ಸ್ ಬೇರೆ ಬಂತು. ಅವ್ರು ರಸಲ್ ಹಾರ್ವರ್ಡ್ ಇಂಡಿಯಾಗೆ ಬಂದರು. ಆ ಶೋನ ಸುದೀಪ್ ಅವರೇ ಇನಾಗ್ರೇಟ್ ಮಾಡಿದ್ರು ಇಲ್ಲ ಏಟ್ರಿಯಾದಲ್ಲಿ. ಆಗ ಸುದೀಪ್ ನಿಮಗೆ ಓಪನ್ ಡೇಟ್ ಕೊಡ್ತೀನಿ, any time you do it ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದರು. ಆ ಕ್ವಾಲಿಟಿನ ನೋಡಿ ಅದನ್ನು ಉಳಿಸ್ಕೊಂಡು ಈಗ ಅದೇ ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡು ಈಗಾಗಲೇ 2 ಸಿನಿಮಾ ಆಗ್ತಾ ಇದೆ, ಎರಡನೇ ಸಿನಿಮಾ ಈಗ ಆಗ್ತಾ ಇದೆ. ಸೊ ಅವರಿಗೆ ಎಲ್ಲದಕ್ಕೂ ಕಾರಣ ಆಗಿರುವಂಥದ್ದು rangitaranga ಫೌಂಡೇಶನ್. ಸೊ ಅದನ್ನು ಹೇಗಾಯಿತು, ಏನಾಯಿತು, ಅವರ ಅನಿಸಿಕೆ ಏನು ಅನ್ನೋದನ್ನು ಅವರೇ ಹೇಳ್ತಾರೆ ನಿಮಗೆ.
ಎಲ್ರಿಗೂ ನಮಸ್ಕಾರ. Rangitaranga July 3, 2015 release ಆಗಿದ್ದು. ಸೊ ಈಗಾಗಲೇ HK Prakash ಅವ್ರ ಜೊತೆ ಹೇಗೆ ನಮ್ಮ ಸಂಬಂಧ ಬೆಳೀತು ಅನ್ನೋದನ್ನು ಹೇಳಿದ್ರು. ಎಲ್ಲರೂ ಹೇಳ್ದಾಗೆ ಪ್ರಕಾಶ್ ಅವ್ರ ಸೆಟ್ಗೆ ಅಷ್ಟಾಗಿ ಬರ್ತಾ ಇರಲಿಲ್ಲ, ಹಿಂದೆಯಿಂದಾನೇ ಸಪೋರ್ಟ್ ಮಾಡ್ತಿದ್ರು ಯಾವಾಗ್ಲೂ. ಯಾವಾಗೋ ಒಂದ್ಸಲ ಖುಷಿಗೋಸ್ಕರ ಬಂದು ಹೋಗೋರು ಅಷ್ಟೇ. ಬಟ್ ಯಾವಾಗ ಬಂದ್ರೂ ಒಂದು ಸ್ಮೈಲ್ ಇರೋದು ಅವ್ರ ಮುಖದಲ್ಲಿ. ಸೊ ನಿರೂಪ್ ಹೇಳ್ದಾಗೇನೆ ರಿಲೀಸ್ ದಿವಸ ಕಪಾಲಿ ಥಿಯೇಟರ್, ಮೈನ್ ಥಿಯೇಟರ್, ನಮಗೆ ಜನ ಎಲ್ಲ ಆಚೆ ಬಂದರು. ಬಂದವರೆಲ್ಲ ಆಲ್ಮೋಸ್ಟ್ ಅಂದರೆ ಇಂಡಸ್ಟ್ರಿ ರಿಲೇಟೆಡ್ ಜನಗಳೇನೆ. ಎಲ್ಲರೂ ಬಂದು, ಇಲ್ಲ ಅವಾರ್ಡ್ ಬರ್ಬೋದು, ಒಂದಷ್ಟು ಕ್ರಿಟಿಕ್ಸ್ ಹೊಗಳ್ಬೋದು, ಬಟ್ ಪೋಸ್ಟರ್ ದುಡ್ಡು ವಾಪಸ್ ಬರಲ್ಲ ಅಂದರು. ನನಗೆ ಶಾಕ್ ಆಗೋಯ್ತು, because ನಾನು US ಅಲ್ಲಿ ಕೆಲಸ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಆ್ಯಂಡ್ ನನ್ನ ವೈಫಿಗೆ ಪ್ರಾಮಿಸ್ ಮಾಡಿದ್ದೆ. ಅವ್ರು ಹೇಳಿದರು ನನಗೆ, ಸಿನಿಮಾ ಗೆದ್ದರೆ ನಾನು ಇಂಡಿಯಾಗೆ ಬರ್ತೀನಿ, ಸೋತ್ರೆ ನೀನು ವಾಪಸ್ ಬರಬೇಕು ಅಂತ. ನನ್ನ ತಲೆಯಲ್ಲಿ ಇವಾಗ ನಾನು ವಾಪಸ್ ಹೋಗ್ಬಿಟ್ಟು ಏನು ಕೆಲಸ ಮಾಡೋದಲ್ಲಿ, ಬಿಟ್ಬಿಟ್ಟು ಬೇರೆ ಬಂದ್ಬಿಟ್ಟಿದ್ದೀನಿ, ಕ್ವಿಟ್ ಮಾಡ್ಬಿಟ್ಟಿದ್ದೀನಿ ಕಂಪ್ನಿನ, ಏನು ಮಾಡೋದು ಅಂತ ಅದೇ ತಲೆಯಲ್ಲಿ ನನಗೆ. Because ನನಗೆ ಆ ರಿಯಾಕ್ಷನಲ್ಲೇ ನನಗೆ ಸಿನಿಮಾ ಮುಗೀತು ಅಂತಲೇ ಅನ್ನಿಸ್ತು.
ಮಧ್ಯದಲ್ಲಿ ಒಂದು ಜಾಗದಲ್ಲಿ ಕೂತಿದ್ದೀನಿ, ಯಾರೋ ಥಿಯೇಟ್ರ್ ಓನರ್ದು ಅಸಿಸ್ಟೆಂಟ್ ಯಾರೋ ಕರೆದ್ಬಿಟ್ಟು ಟ್ರಿಮ್ ಮಾಡಿ ಸಿನಿಮಾ ಓಡಲ್ಲ ಇಲ್ಲ ಅಂದರೆ ಅಂದರು. ನಾನು ಇನ್ನು ಟ್ರಿಮ್, ನಾ ಏನು ಟ್ರಿಮ್ ಮಾಡೋದು, ಏನು ಮಾಡೋದು, ಇಷ್ಟೆಲ್ಲ ಕೆಲಸ ಮಾಡಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೂತಿದ್ದೆ. ಅವಾಗ ನಮ್ಮ ತಂದೆ ಬಂದು ಹೇಳಿದ್ರು, ನೀವು ಇಷ್ಟು ದಿನ ತಲೆ ಕೆಡಿಸ್ಕೊಂಡೇನೋ ಎಡಿಟ್ ಮಾಡಿ ಇದೇ ಪರ್ಫೆಕ್ಟ್ ವರ್ಷನ್ ಅಂತ ಮಾಡಿದ್ದೀರಾ, ಇವಾಗ ನೀವು ರೀ ಎಡಿಟ್ ಮಾಡಿ ಮಾಡಿದ್ರು ಇನ್ನೊಂದು 4-5 ದಿನ ಬೇಕು, ಅಷ್ಟರಲ್ಲಿ ಸಿನಿಮಾ ಕತೆ ಮುಗ್ದೋಗಿರುತ್ತೆ, ಸೊ ಕಾನ್ಫಿಡೆನ್ಸ್ ಇಟ್ಕೊಂಡು ಮುಂದಕ್ಕೆ ಹೋಗೋಣ ಅಂದರು. ಆ್ಯಂಡ್ ಅವಾಗ ಪ್ರಕಾಶ್ ಅರ್ಜುನ್ ಸುಮ್ಮನೆ ಸ್ಮೈಲ್ ಮಾಡಿದ್ರು, ಹೊರಟ್ಬಿಟ್ರೆ, ಏನೂ ಹೇಳಿಲ್ಲ. ಸೊ ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ದೆ, ಎದ್ಬಿಟ್ಟು ರಿವ್ಯೂಸ್ ನೋಡ್ತೀನಿ. ರಿವ್ಯೂಸ್ are favourable, but ನನಗೆ ಅದ್ರಲ್ಲಿ ಬರೀ ನೆಗೆಟಿವೇ ಕಾಣ್ತದೆ. ಅವಾಗ ನಿರೂಪ್ ಹೇಳಿದೆ, ನನಗೆ ಸ್ಟ್ರೆಂತೇ ಇಲ್ಲ ಹೋಗೋಕ್ಕೆ, ನೀನು ಹೋಗು ಥಿಯೇಟ್ರ್ ವಿಸಿಟ್ ಮಾಡ್ಕೊ ಅಂತ. ನಿರೂಪ್ ಥಿಯೇಟ್ರಿಗೆ ಹೋಗೋದು, ಹೋಗ್ಬಿಟ್ಟು ಅಲ್ಲಿ ನಮ್ಮ ಪೋಸ್ಟರ್ ಇರ್ತಾ ಇರಲಿಲ್ಲ ಅವಾಗೆಲ್ಲ, ಸ್ವಲ್ಪ ಮಲ್ಟಿಪ್ಲೆಕ್ಸಸ್ ಅಲ್ಲಿ ಕನ್ನಡ ಪೋಸ್ಟರ್ಸ್ ಇರ್ತಾ ಇರಲಿಲ್ಲ, ಶೋಸ್ ಜಾಸ್ತಿ ಇರ್ತೀವಿ. ಇವತ್ತು ಪ್ರಾಬ್ಲಮ್ ಇದೆ, ಬಟ್ ಅವತ್ತು ಪೋಸ್ಟರ್ ಇರ್ತಾ ಇರಲಿಲ್ಲ ನಮ್ಮದು. ಸೊ ಅವ್ನು ಹೋಗೋದು, ಟ್ರೈಲರ್ ತೋರಿಸೋದು ಲೈನಲ್ಲಿ ನಿಂತವ್ರಿಗೆ, ನಮ್ಮ ಸಿನಿಮಾ ನೋಡಿ ಇಷ್ಟ ಆಗಿಲ್ಲ ಅಂದ್ರೆ ಆಚೆ ಬಂದಾಗ ದುಡ್ಡು ವಾಪಸ್ ಕೊಡ್ತೀನಿ ಅನ್ನೋದು. ನಾನು ಮನೇಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಸಿಸ್ಟಮ್ ಮುಂದೆ ಕೂತ್ಕೊಂಡು ಎಲ್ಲ ಏನು ಐಡಿಯಾ ಮಾಡೋದು ಇದಕ್ಕೆ ಅಂತ ಸೋಷಿಯಲ್ ಮೀಡಿಯಲ್ಲಿ ಅವಾಗ ಬಂದಿದ್ದ ಐಡಿಯಾಗಳು ಇವತ್ತಿಗೂ ಯೂಸ್ ಆಗ್ತಾ ಇದೆ. ಅದೆಲ್ಲ ಬುಕ್ ಮೈ ಶೋಲ್ ಹೋಗೋದು, ಸ್ಕ್ರೀನ್ ಶಾಟ್ ತೆಗೆಯೋದು, ಹೌಸ್ಫುಲ್ ಆಗಿರೋದನ್ನೆಲ್ಲ ಹಾಕೋದು, ರೆಡ್ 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 ಇರೋದೆಲ್ಲ ಹಾಕೋದು. ಯಾರೋ ಕಳಿಸೋರು IMDb 9.7 rating ಇತ್ತು ಅವತ್ತಿಗೆ. ನಾನು IMDb ಇಷ್ಟೊಂದು ರೇಟಿಂಗ್ ಬಂತ ಅಂತ ಹೇಳ್ಬಿಟ್ಟು ಅದನ್ನು ಪೋಸ್ಟ್ ಮಾಡಿದೆ. ಅವತ್ತಿಂದ I think the trend started from there, IMDb rating ಹಾಕುವಂಥದ್ದು. ಸೊ ಈ ಥರದ್ದೆಲ್ಲ ಮಾಡಿ ಸಂಡೇಗೆ ನನಗೆ ಪ್ರಕಾಶ್ ಅವ್ರು ಕಾಲ್ ಮಾಡಿದ್ರು. ಅವ್ರು ಅದುವರೆಗೂ ಸಿನಿಮಾನೇ ನೋಡಿರ್ಲಿಲ್ಲ, ಇನ್ಫ್ಯಾಕ್ಟ್ ಅವ್ರ ಸಿನಿಮಾ ಕತೆನೂ ಕೇಳಿರ್ಲಿಲ್ಲ. ನಾನು ಅವ್ರಿಗೆ ಸಿನಿಮಾದ ಓಪನಿಂಗ್ ಸೀನ್, ಪ್ರೆಗ್ನೆಂಟ್ ವುಮನ್ ಕಾರಲ್ಲಿ ಬರೋದೊಂದು ಸೀನ್ ಹೇಳಿದ್ದೆ, ಆಮೇಲೆ ಹಾಡುಗಳನ್ನ ಅವತ್ತು ಬರ್ದಿದ್ದೆ, ಅದನ್ನೆಲ್ಲ ಹಾಡು ಕೇಳಿಸ್ದೆ. ಕೇಳ್ಬಿಟ್ಟು ಅವರು ಇದೆಲ್ಲ ಕೇಳಿದಾಗ ರಾಜ್ಕುಮಾರ್ ಅವರ ಟೈಮ್ದು ಹಾಡುಗಳನ್ನ ಕೇಳ್ದಂಗೆ ಆಗ್ತಾದೆ ನನಗೆ, ಸಿನಿಮಾ ಮಾಡೋಣ ಅಂದರು. ಅಷ್ಟು ಕೇಳಿ ಸಿನಿಮಾ ಮಾಡಿ, ಆ್ಯಂಡ್ ಸಿನಿಮಾ ರಿಲೀಸ್ ಆಗಿ 2 ದಿನ ಆದ್ಮೇಲೆ ಅದನ್ನು ನೋಡಿ ನನಗೆ ಫೋನ್ ಮಾಡಿ, ಏನು ಸಿನಿಮಾ ಮಾಡಿದ್ದೀರ ಅನ್ನೋ ತುಂಬ ಖುಷಿ ಆಯ್ತು ನನಗೆ ಅಂತ ಸಂಡೇ ಹೇಳಿದ್ರು. Because ಅವಾಗ just word of mouth spread ಆಗಕ್ಕೆ ಶುರು ಆಯಿತು, ಜನ ನೋಡೋಕೆ ಶುರು ಮಾಡಿದ್ರು. ಅವಾಗ ಅವರು ಒಂದು ನೆಮ್ಮದಿಯಾಗಿ ಸಿನಿಮಾನ ನೋಡ್ಬಿಟ್ಟು ನಂಗೆ ಕಾಲ್ ಮಾಡಿದ್ರು. So thank you sir, it was a great association and I think ಆ ಒಂದು ಪಾಸಿಟಿವ್ ಎನರ್ಜಿಯಿಂದಾಗಿ ಇವತ್ತು ಬಂದಿಲ್ಲಿ ಕೂತಿದ್ದೀವಿ ನಾವು. ಹಾಗೆ ಅಫ್ಕೋರ್ಸ್ ನಿರೂಪ್, ರಾಧಿಕಾ ಆ್ಯಂಡ್ avantika, ನಾವು ಥ್ರೂ ಔಟ್ the film ಅವ್ರ ಶೂಟ್ ಇತ್ತು, ಅವ್ರ ಸೀನ್ ಇತ್ತೋ ಇಲ್ವೋ, ಅವರು ಸೆಟ್ಟಲ್ಲಿ ಇರೋರು, ಯಾವಾಗ ಯಾರನ್ನ ಕರಿತೀನಿ ಅವ್ರು ಬಂದು ಆ್ಯಕ್ಟ್ ಮಾಡಬೇಕು. ಆ್ಯಂಡ್ ಅವತ್ತಿಗೆ ನಮ್ಮ ಒಂದು ಸೋಲ್ ಏಮ್ ಏನಿದೆ ಅಂದ್ರೆ, ನಾವೇನು 10 ರೂಪಾಯಿ ಖರ್ಚು ಮಾಡಿದ್ರೆ ಅದು ಸ್ಕ್ರೀನ್ ಮೇಲೆ ಕಾಣಬೇಕು ಅಂತ. ಸೊ ಕ್ಯಾರವನ್ ಇರ್ತಾ ಇರಲಿಲ್ಲ, ಇನ್ನೊಂದು ಇರ್ತಾ ಇರಲಿಲ್ಲ, ಏನೇ ಇದ್ರೂ ಅದೆಲ್ಲ ಸಿನಿಮಾ, ಏನು ಟೈಮ್ ವೇಸ್ಟ್ ಮಾಡಂಗಿಲ್ಲ. ಸೊ ಇವರು ರಾಧಿಕಾ ಹೇಳಿದ್ರು ನಾನು ಡ್ರೈವರ್ ಆಗಿ ಇದ್ದೆ ಸಿನಿಮಾಗೆ ಅಂತ, but literally I was a driver because again to save budget ನಾವೇನ್ ಮಾಡ್ತಾ ಇದ್ವಿ, ಶೂಟಿಂಗ್ಗೆ ನಮ್ಮ ಕಾರ್ಗಳನ್ನ ನಾವೇ ಡ್ರೈವ್ ಮಾಡ್ಕೊಂಡು ಹೋಗೋದು. ಆ್ಯಂಡ್ ಶೂಟಿಂಗ್ ಕಂಟಿನ್ಯೂಸ್ ನಾವು 6 to 2 6 to 2 6 to 2 shoot ಮಾಡೋದು, ಮುಗಿಸ್ಬಿಟ್ಟು last day 6 o'clock pack up ಮಾಡಿದ್ರೆ ಹೋಟೆಲ್ ಬಿಲ್ ಎಕ್ಸ್ಟ್ರಾ ಮಾಡೋದು ಬೇಡ, ಇವತ್ತೇ ಹೊರಡೋಣ ಅಂತ ರಾತ್ರಿ ಹೊರಡೋದು. ಸೊ ಹಿಂಗೆ ಮಾಡಿಕೊಂಡು ವಿಲಿಯಮ್ಗೂ ಗೊತ್ತಿದೆ, ಅದೇ ವಿಲಿಯಮ್ ಆಗಲೇ ಮಾತಾಡಿದ್ದು ಅದ್ರ ಬಗ್ಗೆ. ಸೊ ಡ್ರೈವ್ ಮಾಡ್ತಾ ಇರ್ತೀವಿ, ಡ್ರೈವ್ ಮಾಡಬೇಕಾದ್ರೆ ರೋಡಲ್ಲಿ ಹೋಗ್ತಾ ಇರ್ತೀವಿ, ಸಡನ್ಲಿ ಶಿಪ್ಪಲ್ಲಿ ಹೋಗ್ತಾ ಇದ್ದೀನಿ, ಶಿಪ್ಪಿಂದ ಹತ್ಕೊಂಡು ನಂಗೆ ಏರೋಪ್ಲೇನ್ ಹತ್ತಿದ್ದೀನಿ, ಕಣ್ಣಿಂಗ್ ತೆಗೆದ್ರೆ ರೋಡಲ್ಲಿ ಹೋಗ್ತಾ ಇದೀನಿ ಮತ್ತೆ. ಸೊ ಈ ಥರ ಎಲ್ಲ ಡ್ರೈವ್ ಮಾಡ್ತಾ ಇದ್ದೆ. ಒಂದ್ಸಲ ನಾನು ವಿಲಿಯಂ ಡ್ರೈವ್ ಮಾಡ್ತಾ ಇದೀವಿ, ಒಂದು ಡೆನಾನ ಡೆನಾನ ಸಾಂಗ್ಗೆ ಒಂದಷ್ಟು ಮಾಂಟೇಜ್ ಶೂಟ್ ಮಾಡ್ಬೇಕು ನಮಗೆ. ಸೊ ನಾವಿಬ್ರು ಹೋಗ್ತಾ ಇದೀವಿ, ಜೋರ್ ನಿದ್ದೆ ಬರ್ತಾ ಇದೆ ನನಗೆ. ವಿಲಿಯಂ ಡ್ರೈವ್ ಮಾಡಕ್ಕೆ ಹೇಳೋಣ ಅಂತ ಹಿಂಗೆ ನೋಡ್ತೀನಿ, ವಿಲಿಯಮ್ ಗೊರಕೆ ಹೊಡಿತಾ ಇದಾರೆ ಪಕ್ಕದಲ್ಲಿ. ಏನು ಮಾಡೋದು, ಸರಿ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾ ಇದ್ದೀನಿ. ಸಡನ್ ಆಗಿ ಯಾರೋ ನನ್ನ ಮೇಲೆ ಬಿದ್ದಂಗಾಯ್ತು. ನೋಡಿದ್ರೆ ನಿದ್ದೆಯಿಂದ ಎದ್ದೆ, ಎದ್ರೆ ವಿಲಿಯಂ ನಿದ್ದೆಲಿ ನನ್ನ ಮೇಲೆ ಬಿದ್ದಿದ್ದಾರೆ. ಸೊ ಅದಾದ್ಮೇಲೆ ಇಬ್ರು ಇಳಿದು ಮುಖ ಎಲ್ಲ ತೊಳ್ಕೊಂಡು ವಿಲಿಯಂ ಮಾತಾಡ್ಸಿ, ವಿಲಿಯಂ ನನ್ಗೆ ಆಗೋದಿಲ್ಲ ಡ್ರೈವ್ ಮಾಡೋಕೆ ಅನ್ಕೊಂಡು. ಸೊ ಈ ಥರ ಎಲ್ಲ ಸರ್ಕಸ್ ಮಾಡಿಕೊಂಡು ಮಾಡಿದ್ವಿ. ಸೊ ಅದರಲ್ಲಿ ನನಗೆ of course my actors Nirup, Radhika, Avantika support was immense. ಎಲ್ಲೂ ತೊಂದರೆ ಕೊಟ್ಟಿಲ್ಲ. ಆ್ಯಂಡ್ ಪ್ರಿಪೇರ್ಡ್ ಆಗಿ ಬರೋರು, ಫಸ್ಟ್ ಟೈಮ್ ಆ್ಯಕ್ಟರ್ಸ್ ಆದ್ರೂ ಯಾವುದು ಆ್ಯಕ್ಟರ್ಸಿಂದ ರೀಟೇಕ್ ಅಂತ ಯಾವತ್ತೂ ಆಗ್ತಾ ಇರಲಿಲ್ಲ. ಈಗ ಟ್ರೇಲರಲ್ಲೂ ನೀವು ನೋಡಿದ್ರಿ, ಕೊನೆಯಲ್ಲಿ ನಿರೂಪ್, avantika, ರಾಧಿಕಾದು ಪೋಸ್ಟರ್ ಬಂತು ಒಂದು. ಸೊ ಆ ಕಾಣಿಸೋ ಮೂರು ಸಿಂಹ ಅವ್ರು ಮೂರು ಜನ ಆದ್ರೆ, ಕಾಣದೇ ಇರೋ ನಾಲ್ಕನೇ ಸಿಂಹ saikumar ಸರ್. ಅವರು ನಮಗೆ ಒಂದು ತುಂಬಾ ದೊಡ್ಡ ಚಾಲೆಂಜ್ ಏನಿದ್ದಿದ್ದು ಅಂದ್ರೆ, saikumar ಸರ್ನ ಜಾಸ್ತಿ ಪ್ರಮೋಟ್ ಮಾಡೋಕ್ಕಾಗಲ್ಲ ನಾವು. ಬಟ್ ಅವರೊಬ್ಬರೇ ನಮ್ಮ ಸಿನಿಮಾದಲ್ಲಿ ಯಾರೊಂದು ಗೊತ್ತಿರೋದು, ನಾವು ಯಾರು ಯಾರೊಂದು ಗೊತ್ತಿಲ್ಲ. ಬಟ್ ಆದ್ರೂ ನಾನು ಅವ್ರನ್ನ ತುಂಬಾ ನಾನು ಪ್ರಮೋಟ್ ಮಾಡಕ್ ಹೋದ್ರೆ ಜನಕ್ಕೆ ಎಲ್ಲಿ ಟ್ವಿಸ್ಟ್ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಆದಷ್ಟು ಪೋಸ್ಟರ್ಸ್ ಎಲ್ಲ ಅವಾಯ್ಡ್ ಮಾಡಿ ತುಂಬಾ ಸಟ್ಟಲ್ ಟ್ರೇಲರ್ನು ಕಮ್ಮಿ ಇಟ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋದೆ. ಆ್ಯಂಡ್ ನಾನು ನನ್ನ ಲೈಫಲ್ಲಿ, ಬೇರೆಯವ್ರು ನೋಡಿರ್ಬೋದೇನೋ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ವಿಲನ್ ಎಂಟ್ರಿಗೆ ವಿಸಿಲ್ ಹೊಡೆದಿದ್ದು ನೋಡಿದ್ದು rangitarangದಲ್ಲಿ. ಸೊ ಎಲ್ಲ ಥಿಯೇಟರ್ ವಿಸಿಟ್ಸ್ ಮಾಡ್ತಾ ಇದ್ದ ನಾವು ಆ ಟೈಮಲ್ಲಿ. ಯೂಶ್ವಲಿ ಐದರ್ ಇಂಟರ್ವಲ್ ಪಾಯಿಂಟ್ಗೋ ಅಥವಾ ಸಿನಿಮಾ ಎಂಡಿಂಗ್ ಟೈಮ್ಗೆ ಹೋಗಿ ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡ್ಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡು ಹೊರಡ್ತಾ ಇದ್ದ. ಒಂದು I think ಶಿವಮೊಗ್ಗದಲ್ಲಿ ನಾನು ಇನ್ನೂ ಸ್ವಲ್ಪ ಬೇಗ ರೀಚ್ ಆಗ್ಬಿಟ್ಟೆ, ನಮಗೆ ಟೈಮಿಂಗ್ಸ್ ರಾಂಗ್ ಕೊಟ್ಟಿದ್ರು, ಬೇಗ ರೀಚ್ ಆದೆ. ರೀಚ್ ಆದಾಗ ಅಲ್ಲಿ ಪ್ರೊಜೆಕ್ಷನ್ ಮಾಡೋರೊಬ್ರು ವಯಸ್ಸಾಗಿರೋರು ಬಂದ್ಬಿಟ್ಟು, ಸರ್ ಏನು ಸಿನಿಮಾ ಮಾಡಿದ್ದೀರಾ ಸರ್, ಸೌಂಡ್ ಎಷ್ಟು ಚೆನ್ನಾಗಿದೆ ಸರ್, ನಾನು ಅಲ್ಲಿ ಕೂತ್ಕೊಂಡು ಹಾರರ್ ಸೀನ್ ಬಂದಾಗ ಜಾಸ್ತಿ ಮಾಡ್ತೀನಿ, ಬೇರೆ ಸೀನ್ ಬಂದಾಗ ಕಮ್ಮಿ ಮಾಡ್ತೀನಿ, ಆ್ಯಂಡ್ ಯಾರಾದರೂ ಸಾಂಗ್ ಟೈಮಲ್ಲಿ ಆಚೆ ಬರೋಕೆ ನೋಡಿದ್ರೆ ಹೋಗಿ ವಾಪಸ್ ಅಂತ ಕಳಿಸ್ತೀನಿ ಅಂತೆಲ್ಲ ಅಂದರು. ತುಂಬ ಖುಷಿ ಆಯ್ತು ಅಂತ ಒಬ್ರು ಸೀನಿಯರ್ ಪ್ರೊಜೆಕ್ಷನಿಸ್ಟ್ ಹತ್ರ ಹೇಳಿದ್ದು. ಸೊ ಸರ್ ಒಂದ್ಸಲ ಒಳಗಡೆ ಹೋಗಿ ನೋಡಿ ಸರ್ ಅಂದರು. ಹೋದೆ. ಆ ಟೈಮ್ ನಾನು ಹೋಗೋ ಟೈಮ್ ಕರೆಕ್ಟಾಗಿ saikumar ಸರ್ದು ಟ್ರಾನ್ಸ್ಫಾರ್ಮೇಷನ್ ಸೀನ್, ಅವರು ಛಕ್ ಛಕ್ ಅಂತ ಹಿಂಗೆ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ಅದು ಸ್ಟಾರ್ಟ್ ಆದಾಗ ಜನ ಅಫ್ಕೋರ್ಸ್ ನಾವು ಬರಿಬೇಕಾದ್ರೆ ಹೀಸ್ ಅ ವಿಲನ್, ಇವಾಗ ಹೀರೋಯಿನ್ನ ಕಿಡ್ನಾಪ್ ಮಾಡಿದ್ದಾರೆ, ಇದೆಲ್ಲ ಬರ್ದಿದ್ದೀವಿ. ಬಟ್ ಅಲ್ಲಿ ರಿಯಾಕ್ಷನ್ ನೋಡ್ಬಿಟ್ಟು ನಂಗೆ ಶಾಕ್ ಆಗೋಯ್ತು. ಅಂದ್ರೆ ವಿಸಿಲ್ ಹೊಡಿತಾ ಇದಾರೆ, ಕಿರ್ಚಾಡ್ತಾ ಇದಾರೆ, ಆ್ಯಂಡ್ ನನಗೆ ಗೂಸ್ ಬಂಪ್ ಬಂದ್ಬಿಡ್ತು. And throughout that climax, in fact ನಾವೆಲ್ಲ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬಿಟ್ಟು I have a problem, ನನಗೆ ಏನೇ ಸೀನ್ ತೆಗೆದ್ರು ನನಗೆ ಇಷ್ಟ ಆಗೋದಿಲ್ಲ, ಇನ್ನೂ ಚೆನ್ನಾಗಿ ತೆಗಿಬೇಕಿತ್ತು, ಇದು ಏನಿದು ಹಿಂಗೆ ಬಂದಿದೆ ಅಂತ. ಸೊ ನನ್ನ ಕ್ಲೈಮ್ಯಾಕ್ಸ್ ಯಾಕೆ ಇಷ್ಟ ಆಗ್ತಾ ಇರಲಿಲ್ಲ ಅಂದ್ರೆ, ನಾವು ಆ್ಯಕ್ಚುಲಿ ನೈಟಲ್ಲಿ ಶೂಟ್ ಮಾಡಬೇಕಿತ್ತು, but due to certain issues ನನಗೆ ಆಗ್ತಾ ಇಲ್ಲ. ಸೊ ಡೇನಲ್ಲಿ ಶೂಟ್ ಮಾಡ್ಬಿಟ್ಟಿದ್ದೀನಿ. ನನಗೆ ಅದೆಲ್ಲ ತಲೆಯಲ್ಲಿ. ಬಟ್ ಆಡಿಯನ್ಸ್ ಅದನ್ನೆಲ್ಲ ಯಾವುದು ನೋಟಿಸೇ ಮಾಡ್ತಾ ಇಲ್ಲ, ಆ ಪರ್ಫಾರ್ಮೆನ್ಸ್ನ ನೋಟಿಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ.
So the first time I narrated to Saikumar sir ಲಿಮಿರಿಡಿಯನಲ್ಲಿ, ಅದೇ ಅವ್ರು ಹೇಳಿದಾಗೆ ಲ್ಯಾಪ್ಟಾಪ್ ಎತ್ಕೊಂಡು ಹೋಗಿ ಎಲ್ಲ ನರೇಟ್ ಮಾಡಿದೆ. ನಾನು ಫುಲ್ ಸ್ಟೋರಿ ಹೇಳಿರಲಿಲ್ಲ ಅವ್ರಿಗೆ, ಅವರ ಪೋರ್ಷನ್ಸ್ ಮಾತ್ರ ಹೇಳಿದ್ದೆ. ಸೊ ಒರಾಯನ್ ಮಾಲಲ್ಲಿ I think 3-4 days ಆದಮೇಲೆ ಸರ್ ಬಂದರು. ಆ್ಯಂಡ್ ಅವ್ರಿಗೆ ಸೀಟ್ ಮಾಡ್ಸೋಕೆ ನಮ್ಗಾಗಿಲ್ಲ, ಎಲ್ಲೋ ಮಧ್ಯದಲ್ಲಿ ಕೂತ್ಕೊಂಡು ನೋಡಿದ್ದು, because full house full ಆಗ್ಬಿಟ್ಟಿತ್ತು. ಆ ಟೈಮಲ್ಲಿ ಆಚೆ ಬಂದರು, ಫಿಲ್ಮ್ ಮುಗಿಸ್ಕೊಂಡು ನಾವು ಆಚೆ ವೆಯ್ಟ್ ಮಾಡ್ತಾಯಿದ್ದ. ಭಯ ಏನು ಭಯ ಅಂತ ಅಂದರೆ he was shocked, he did not expect rest of the film ಹಿಂಗಿರುತ್ತೆ ಅಂತ. ಸೊ ಹಾಗೆ that was a great experience working with Saikumar sir. In fact sir ಹೇಳಿದ್ರು ಇವಾಗ ನಿರೂಪ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಆಲ್ರೆಡಿ ರೆಡಿ ಆಗ್ತಾ ಇದೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ. ನಾನು ಅವ್ರ ಜೊತೆ ಇನ್ನೊಂದು ಸಿನಿಮಾ ಮಾಡಬೇಕಿತ್ತು, ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇವತ್ತು ಹೇಳ್ತಾ ಇದೀನಿ ನಾನು. ಸೊ ವಿಕ್ರಾಂತ್ ರೋಣ ಅವತ್ತಿಗೆ ಸ್ಕ್ರಿಪ್ಟ್ ಅವ್ರಿಗೆ ನರೇಟ್ ಮಾಡಿದಾಗ rangitaranga 2 ಆಗಿತ್ತು. ಸೊ rangitaranga 2ನಲ್ಲಿ ಒಂದು ಮುಖ್ಯ ಪಾತ್ರ ಸರ್ ಮಾಡಬೇಕಿತ್ತು. ಆ್ಯಂಡ್ ಅವಾಗ ಸುದೀಪ್ ಸರ್ ಗೆ ಅಂತ ಬರ್ದಿರ್ಲಿಲ್ಲ, ತುಂಬ ಸಲ ಹೇಳಿದ್ದೀನಿ ನಾನಿದು. ಬೇರೆ ಯಾರೋ ಜೊತೆ ಈ ಸಿನಿಮಾ ಮಾಡಬೇಕಿತ್ತು, saikumar ಸರ್ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಬೇಕಿತ್ತು. ಬಟ್ ಇವೆನ್ಚುಲಿ ಅದು ಸುದೀಪ್ ಸರ್ ನರೇಟ್ ಮಾಡಿದ್ಮೇಲೆ ಒಂದು ಸರ್ಟನ್ ಚೇಂಜಸ್ ಆದಾಗ ಆ ಪಾತ್ರ ಅಷ್ಟಾಗಿ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು then we decided ಮುಂದಕ್ಕೆ ಯಾವ್ದಾರು ಒಂದು ದೊಡ್ಡ ರೀತಿಯಲ್ಲಿ ಮತ್ತೆ ಕೊಲಾಬ್ರೇಟ್ ಆಗೋಣ ಅಂತ. Hopefully sir it will happen very very soon. So really looking forward to working with you again. ಹಾಗೆ ಅಫ್ಕೋರ್ಸ್ ನಮ್ಮ ತಂದೆ ಸುಧಾಕರ್ ಭಂಡಾರಿ ಅವರು, ಅವ್ರಿಗೆ ನಾನು ಕೆಲಸ ಬಿಟ್ಟಿದ್ದು ಗೊತ್ತಿರಲಿಲ್ಲ, ಇದು ನಮ್ಮ ಮಾಧ್ಯಮದವರಿಂದಾಗಿ ಗೊತ್ತಾಗಿದ್ದು ಅವ್ರಿಗೆ. ಸೊ ಒಂದು ಇಂಟರ್ವ್ಯೂ ಕೊಟ್ಟೆ ನಾನು ಒಂದು ಇಂಗ್ಲಿಷ್ ಮ್ಯಾಗಝಿನ್ಗೆ, ಇದಕ್ಕೆ ನ್ಯೂಸ್ ಪೇಪರ್ಗೆ. ಅವರು ಎಲ್ಲ ಮಾತಾಡಿದ್ರೆಲ್ಲ ಆಯಿತು, ಆಗಿ ಕೊನೆಗೆ ಕಟ್ ಮಾಡಿ ಒಂದು 10 ನಿಮಿಷ ಆದ್ಮೇಲೆ ಮತ್ತೆ ಫೋನ್ ಮಾಡಿದ್ರು. ಮಾಡ್ಬಿಟ್ಟು ನೀವಿನ್ನೂ ಕೆಲಸ ಮಾಡ್ತಾ ಇದ್ದೀರಾ ಬಿಟ್ಟಿದ್ದೀರಾ ಅಂತ ಕೇಳಿದ್ರು. ನಾನು ಕ್ಯಾಶುವಲ್ ಆಗಿ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಅಯ್ಯೋ ಕೆಲಸ ಬಿಟ್ಬಿಟ್ಟಿದ್ದೀನಿ ಅಂದೆ. ಸೊ ನಾನು ಮನೇಲಿ ಹೇಳಿದ್ದು ಸಬ್ಯಾಟಿಕಲ್ ತೊಗೊಂಡಿದ್ದೀನಿ, ಮತ್ತೆ ಸಿನಿಮಾ ಆದ್ಮೇಲೆ ವಾಪಸ್ ಹೋಗಿ ಜಾಯ್ನ್ ಆಗ್ತೀನಿ ಅಂತ. ಸೊ ನೆಕ್ಸ್ಟ್ ಡೇ ಹೆಡ್ಲೈನ್ ಬಂತು, techie quits job to make movie ಅಂತ. ನನ್ನ ಫೋಟೋ ದೊಡ್ಡದಾಗಿ. ನಮ್ಮ ತಂದೆ ಫೋನ್ ಮಾಡಿ, ಏನು ತಲೆ ಕೆಟ್ಟಿದೆ ನಿನಗೆ, ಕೆಲಸ ಆಗ್ಬಿಟ್ಟಿದ್ಯಾ ಅಂತ. ನಾನು ಇಲ್ಲ ಇಲ್ಲ ಅವ್ರಿಗೆ ಸುಮ್ಮನೆ ಹೇಳಿದ್, ನಾನು ಆ್ಯಕ್ಚುಲಿ ಬಿಟ್ಟಿಲ್ಲ, ಅವ್ರು ಕೆಲಸ ಮಾಡ್ಕೊಂಡೆ ಸಿನಿಮಾ ಮಾಡ್ತೇನೆ ಅಂದ್ರೆ ನನ್ಗೆ ವ್ಯಾಲ್ಯೂ ಕಮ್ಮಿ ಆಗುತ್ತಲ್ಲ, ಅದಕ್ಕೆ ಹೇಳಿದೆ ಅಂತ. ಸೊ ಲಕ್ಕಿಲಿ ಸಿನಿಮಾ ಚೆನ್ನಾಗಾಯ್ತು. ಸೊ ಖುಷಿಯಾಗಿದ್ದಾರೆ ಇವತ್ತು. ಕೆಲಸ ಬಿಟ್ಟಿದ್ದು probably was the best thing ಅಂತ ಅನ್ಸುತ್ತೆ. ಹಾಗೆ ಅಫ್ಕೋರ್ಸ್ ವಿಲಿಯಂ ಬಗ್ಗೆ ಹೇಳಿದೆ. ಇವತ್ತಿಗೂ ನಾನು rangitaranga ಹಿಡಿದು ಇವತ್ತುವರೆಗೂ he's my main man. ಯಾವುದೇ ಒಂದು ಅವ್ರು ಬರೀ DOP ಆಗಿ ಕೆಲಸ ಮಾಡಲ್ಲ. ನೀವು ಅರವಿಂದ್ ಅವರು ಒಂದು ಸೀನ್ ನೆನಪಿರ್ಬೋದು ನಿಮಗೆ, ಅದು red Swift colour car, Swift car ಏನಿದೆ ಅದು ನಮ್ಮದೇ ಕಾರ್ ಅದು. ಸೊ ಅದನ್ನ ಅರ್ಧ ಹಾಳು ಮಾಡಿದ್ ವಿಲಿಯಮ್ಮೆ. ಅವರು ಒಂದು ಸೀನ್ ಇದೆ, ಅದರಲ್ಲಿ ಇನ್ಸ್ಪೆಕ್ಟರ್ ಚೇಸ್ ಮಾಡ್ಕೊಂಡ್ ಬರ್ತಾರೆ ಜೀಪಲ್ಲಿ, ಆ ಕಾರ್ ಹಿಂಗ್ ಬರುತ್ತೆ, ಅದ್ರ ಮುಂದೆ ಸ್ಕಿಡ್ ಆಗಿ ಹೋಗಿ ಜೀಪ್ ನಿಲ್ಲಿಸ್ಬೇಕು. ಯಾರೋ ಒಬ್ರಿಗೆ ಹೇಳ್ದೆ ಅವ್ರು ಸರಿಯಾಗಿ ಮಾಡ್ತಲ್ಲ, ವಿಲಿಯಂ ನಾನ್ ಮಾಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಹತ್ಕೊಂಡ್ರು. ಹತ್ಬಿಟ್ಟು ಇವತ್ತಿಗೂ ನೋಡಿ ಆ ಸೀನ್ನ ರೀ ರಿಲೀಸ್ ಆದಾಗ William jeep drive ಮಾಡ್ತಿದ್ದಾರೆ, ಅರವಿಂದ್ ಅವ್ರ ಪಕ್ಕ ಕೂತಿದ್ದಾರೆ. ಸೊ ಸೀನ್ ಇದ್ದಿದ್ದು ಹಿಂಗ್ ಸ್ಕಿಡ್ ಮಾಡ್ಕೊಂಡ್ ಬರ್ತಾರೆ, ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿದು ಬಂದು ಕಾರ್ ಹತ್ರ ಬರಬೇಕು, ಅಲ್ಲ avantika ಡ್ರೈವ್ ಮಾಡ್ತಾ ಇರ್ತಾರೆ. ಸೊ ಆಕ್ಷನ್ ಹೇಳಿದೆ, ಕಾರ್ ಬಂತು, ಸ್ಕಿಡ್ ಆಯ್ತು. ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿಬೇಕು ಅಂತಾನೆ ಇರ್ಲಿಲ್ಲ, ವಿಲಿಯಂ ಇಳಿಸ್ಬಿಟ್ರು. ಆ ಸ್ಪೀಡಲ್ಲಿ ಸ್ಕಿಡ್ ಮಾಡಿದ್ದಕ್ಕೆ ಹಾರ್ಕೊಂಡು ಆಚೆ ಬಂದ್ಬಿಟ್ರು. ಬಟ್ ಅರವಿಂದ್ ಅವ್ರು ಕ್ರೆಡಿಟ್ ಕೊಡ್ಬೇಕು ನಾನು, ಯಾಕಂದ್ರೆ ಹಂಗೆ ಕಂಟಿನ್ಯೂ ಮಾಡಿದ್ರು. ಮಾಡ್ಬಿಟ್ಟು ಸೀದಾ ಸೀನ್ನ ತೆಗೆದ್ಬಿಟ್ರು. Because ನಮ್ಗೆ ಟೈಮು ಇರಲಿಲ್ಲ. ಅವ್ರೇನಾದ್ರೂ ಅಲ್ಲಿ ಸ್ವಲ್ಪ ಯಾಮಾರಿದ್ರು ನಮಗೆ ಆ ಶಾಟ್ ತೆಗಿಯಕ್ ಆಗ್ತಾ ಇರ್ಲಿಲ್ಲ. ಆ್ಯಂಡ್ ನನ್ನ ಕಾರು ಆ ಶಾರ್ಟಲ್ಲಿ ಗೊತ್ತಾಗಲ್ಲ, ಬಟ್ ಜೀಪಿಂದ ಇಷ್ಟರಲ್ಲಿ ಮಿಸ್ ಆಗಿದ್ದು. ಸೊ ಅದಾದ್ಮೇಲೆ ನಾನು ಇವತ್ತುವರೆಗೂ ವಿಲಿಯಂ ಡ್ರೈವ್ ಮಾಡಿದ್ರೆ ಕೂತ್ಕೊಳ್ಳೋದಿಲ್ಲ. Because ಅವರು ಬೆಂಗಳೂರಿಂದ ಮಂಗಳೂರು ಹೋಗಿ ಅಂದ್ರೆ 4 ಗಂಟೆಲಿ ಕರ್ಕೊಂಡು ಹೋಗ್ತಾರೆ ಅವರು. So that was one amazing experience, lot of amazing experiences William ಜೊತೆ ಆ್ಯಕ್ಚುಲಿ. ಆ್ಯಂಡ್ ವೇಲು ಸರ್, ಮೊದಲನೇದಾಗಿ ನಾನು thanks ಹೇಳ್ಬೇಕು ನಿಮಗೆ. ಯಾಕಂದರೆ ನಾವು ನಿಮಗೆ ಆಡಿಯೋ ಬಂದ್ಬಿಟ್ಟು ಕೇಳಿಸ್ದಾಗ ಅವತ್ತಿಗೆ ಅಗೇನ್ ರಿಸೋರ್ಸಸ್ ಎಲ್ಲ ಕಮ್ಮಿ ಇದ್ದಿದ್ರಿಂದ ನೀವು ಬಂದು ಸಾಂಗ್ಸ್ ಎಲ್ಲ ಕೇಳಿದ್ರಿ. ಪ್ರಾಬ್ಲಿ ನೀವು ನೋಡಿದಾಗ ಅಲ್ಲಿ ಅನ್ಸಿರ್ಬೋದು ನಿಮಗೆ, ಸಂಗೀತ anup bhandari, ಸಾಹಿತ್ಯ anup bhandari, ಹಾಡಿರೋದನ್ನು ಕೆಲವು ಅನೂಪ್ ಭಂಡಾರಿನೇ. ಸೊ ಅಷ್ಟಿದ್ದೂ I think ಒಂದು ವಿಜಯ್ ಪ್ರಕಾಶ್ ಅವ್ರು ಬಿಟ್ಟರೆ ಅದ್ರಲ್ಲಿ ಯಾರು ದೊಡ್ಡ ಸಿಂಗರ್ಸ್ ಅಂತಲೂ ಇರಲ್ಲ. ಒಂದು ಹಾಡು ಹಾಡಿದ್ರು ವಿಜಯ್ ಪ್ರಕಾಶ್ ಅವರು. ಡಿಸ್ಪೈಟ್ that ಆ ಸಾಂಗ್ಸ್ನ ಅಪ್ರಿಷಿಯೇಟ್ ಮಾಡಿ ನಿಮ್ಮ ಲಹರಿ ಆಡಿಯೋ ಕಂಪನಿ ಮೂಲಕ ಅದನ್ನು ಬಿಡುಗಡೆ ಮಾಡಿ. ನಾನು ಅವತ್ತು ಹೇಳಿದ್ದೆ, ನಾನು ಇನ್ನೂ ನೆನಪಿದೆ, ಫಸ್ಟ್ ಆಡಿಯೋ ರಿಲೀಸ್ ದಿವಸ ನನಗೂ ಲಹರಿ ಸಂಸ್ಥೆಗೂ ತುಂಬ ವರ್ಷಗಳ ನಂಟು. ವೇಲು ಸರ್ ಗೊತ್ತಿಲ್ಲ ಅಷ್ಟೇ ಅಂತ. ಯಾಕಂದ್ರೆ ನಮ್ಮಲ್ಲಿ ಪ್ರೇಮಲೋಕದೊಂದು ಕ್ಯಾಸೆಟ್ ಇರ್ತಾ ಇತ್ತು, ಅದರಲ್ಲಿ ಜೂಹಿ ಚಾವ್ಲಾ ಅವರೊಂದು ಆ್ಯಪಲ್ ಶೇಪ್ ಒಳಗಡೆ. ಸೊ ಅವಾಗಿಂದ ನಮಗೆ ಲಹರಿ ಅಂದರೆ ಹಂಸಲೇಖ ರವಿಚಂದ್ರನ್ ಅವರ ಸಿನಿಮಾಗಳು ಅಂದರೆ ಲಹರಿಲಿ ಬರೋದು. ಸೊ ಆ ಲಹರಿ ಆಡಿಯೋ ಕ್ಯಾಸೆಟ್ಸ್ ಒಂದು ಕಲೆಕ್ಷನ್ ಇತ್ತು ನಮ್ಮ ಹತ್ರ. ಆಲ್ ರವಿ ಸರ್, ಹಂಸಲೇಖ ಸರ್ ಅವ್ರ ಸಾಂಗ್ಸ್ ಎಲ್ಲ ಇರ್ತಾ ಇತ್ತು. ಸೊ ಅದೇ ಸಂಸ್ಥೆಯಲ್ಲಿ ನಮ್ಮ ಹಾಡುಗಳು ಬಿಡುಗಡೆ ಆಗಿದ್ದು ನಮಗೆ ಹೆಮ್ಮೆ. ಇವತ್ತಿಗೂ I think millions of views ಆಗಿದೆ ಅದರಲ್ಲಿ. And so thank you so much sir. ಹಾಗೆ ಹೇಮಂತ್ ಅವರಿದ್ದಾರೆ. ಹೇಮಂತ್ ಅವರೇ, ನಿಮ್ಗೆ ನೆನಪಿದೆಯಾ ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ಮಲ್ಟಿಪ್ಲೆಕ್ಸಸ್ ಜೊತೆ ನನಗೆ ದಿನ ಜಗಳ, ಶೋ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ಟ್ಯಾಂಡಿ ಹಾಕ್ತಾ ಇಲ್ಲ, ಶೋ ಕೊಡ್ತಾ ಇಲ್ಲ ಅಂತ. ಸೊ ಯಾವುದೋ ಒಂದು PVR ಹೋದೆ, ಅಲ್ಲಿ ಸ್ಟ್ಯಾಂಡಿ ಕೊಟ್ಟಿದ್ದೀವಿ, ಹಾಕಿಲ್ಲ. ಅವ್ರ ಹತ್ರ ಜಗಳ ಆಡೋಕೆ ಶುರು ಮಾಡಿದ್ರೆ, ಸರ್ ನಮ್ಮ ಮ್ಯಾನೇಜರ್ ಹತ್ರ ಮಾತಾಡಿ ಅಂತ. ನನ್ಗೆ ಅವಾಗ ಹೇಮಂತ್ ಅವ್ರು ಯಾರು ಅಂತ ಗೊತ್ತಿರ್ಲಿಲ್ಲ. ಸೊ ಹೇಮಂತ್ ಅವ್ರು ಕೊಟ್ಟರು. ನಾನು ಫುಲ್ ಕಿರ್ಚಾಡ್ತಾ ಇದ್ದೀನಿ ಅವತ್ತಿಗೆ. ಸ್ವಲ್ಪ ಇವತ್ತು ಸ್ವಲ್ಪ ಇನ್ನೂ ಸಾಫ್ಟ್ ಆಗಿದ್ದೀನಿ, ಮುಂಚೆಗಿಂತನೂ ತುಂಬಾ ಸಾಫ್ಟ್ ಆಗಿದ್ದೀನಿ. ಅವತ್ತು ಸ್ವಲ್ಪ ಏನಾದ್ರೂ ಒಂದು ಸ್ವಲ್ಪ ಕೋಪ ಸ್ವಲ್ಪ ಬರೋದು ಅವಾಗ. ಸೊ ಯಾಕೆ ನೀವು ಹಾಕ್ತಲ್ಲ, ಏನು ಅದು ಇದು ಅಂತ. ಅವ್ರ ಪಾಪ ಎಕ್ಸ್ಪ್ಲೈನ್ ಮಾಡಕ್ ನೋಡ್ತಾ ಇದ್ರೆ ನಾನು ಕಿರ್ಚಾಡ್ತಾ ಇದ್ದೀನಿ. ಅವ್ರು ನನ್ಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರಿಗೆ ನನ್ಗೆ ಗೊತ್ತಿತ್ತೋ ಗೊತ್ತಿಲ್ವೋ. ಅದಾದ್ಮೇಲೆ ನನಗೆ ಗೊತ್ತಾಯ್ತು ಪಾಪ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಅಂಡ್ ಅದಾದ್ಮೇಲೂ ಎಲ್ಲ I think most of the multiplexes 365 days, 175 days, 200 days ಎಲ್ಲ ಓಡ್ತು. ಸೊ ತುಂಬಾನೇ ಸಪೋರ್ಟ್ ಮಾಡಿದ್ರು ಅವಾಗ. ಸೊ thank you Hemant ಅವರೇ, ನಿಮ್ಮ ಸಪೋರ್ಟಿಂದಾಗಿ ನಮಗೆ ಶೋಸ್ ಜಾಸ್ತಿ ಆಗೋಕ್ಕೆ ಕಾರಣ ಆಗಿದ್ದು ಆ್ಯಂಡ್ ಸಕ್ಸಸ್ಫುಲ್ಲಿ ಎಲ್ಲ ಕಡೆ ಓಡೋಕ್ಕೂ ಕಾರಣ ಆಯ್ತದು. ಸೊ ಇಷ್ಟು ಹೇಳಿ ತುಂಬ ಹೊತ್ತು ನಮ್ಮ ಮಾತುಗಳನ್ನ ಕೇಳಿದ್ರಿ. ಜುಲೈ 4ಕ್ಕೆ ಮತ್ತೆ ರಿಲೀಸ್ ಆಗ್ತಾ ಇದೆ rangitaranga. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಮತ್ತೆ ನೋಡಿ. ಇವಾಗ ಪ್ರಕಾಶ್ ಅವ್ರು ಹೇಳ್ದಾಗೇನೆ ಆಲ್ಮೋಸ್ಟ್ 10 ವರ್ಷ ಹಿಂದೆ ರಿಲೀಸ್ ಆಗಿದ್ರಿಂದ ಇವಾಗ ಅವಾಗ ಇನ್ನೂ ಚಡ್ಡಿ ಹಾಕೊಳ್ತಾ ಇದ್ದ ಮಕ್ಕಳೆಲ್ಲ ಇವತ್ತಿಗೆ ಟಿಕೆಟ್ ತಗೊಂಡು ಸಿನಿಮಾ ನೋಡೋ ವಯಸ್ಸಿಗೆ ಬಂದಿರ್ತಾರೆ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ ಮತ್ತೆ ಎಂಜಾಯ್ ಮಾಡೋಣ. ನಾವು ಆದಷ್ಟು ಥಿಯೇಟರ್ ವಿಸಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. So thank you once again, thank you everyone.